ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಕೋಗಳಿ ಗ್ರಾಮದಲ್ಲಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಪ್ರೌಢಶಾಲಾ ಮಕ್ಕಳಿಗೆ ಸಮಸ್ಯೆಗಳ ಸುರಿಮಳೆ. ಸರ್ಕಾರ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಏನೆಲ್ಲ ಯೋಜನೆಗಳು ಹಾಕಿಕೊಂಡರೂ ಪ್ರಯೋಜನಕ್ಕೆ ಬಾರದಂತಾಗಿದೆ. ಯಾಕೆಂದರೆ ಇಲ್ಲಿನ ಸಮಸ್ಯೆಗಳೇ ಕಾರಣ ಆಗಿವೆ. ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಬಾಲಕ ಬಾಲಕಿಯರ ಕಷ್ಟಗಳು ಒಂದಲ್ಲ ಎರಡಲ್ಲ, ಸುಮಾರು ಇವೆ. ಆದರೆ ಹೇಳಲು ಹೃದಯ ಪಡುವಂತಹದ್ದು ಇಲ್ಲಿನ ಶಿಕ್ಷಕರು ಒಬ್ಬ ವಿದ್ಯಾರ್ಥಿ ಊಟ ಸರಿ ಇಲ್ಲ ಅಂದರೆ ಆ ಬಾಲಕನನ್ನು ಹೊಡೆದರಂತೆ. ಮುಖ್ಯ ಶಿಕ್ಷಕರಾದ ಲೋಕೇಶ್ ಅವರಿಗೆ ಹೇಳಿದರೆ ಪ್ರಯೋಜನವಾಗಿಲ್ಲ ಮತ್ತು ಇಡೀ 300 ವಿದ್ಯಾರ್ಥಿಗಳಿಗೆ ಕೇವಲ ಒಂದು ಕೊಳ ಇದೆ. ಬಾಲಕಿಯರಿಗೆ ಮಾತ್ರ ಶೌಚಾಲಯ, ಅದರಲ್ಲೂ ಸಹ ನೀರು ಒಂದು ಸಲ ಬಂದರೆ ಇನ್ನೊಂದು ಸಲ ಬರೋದಿಲ್ವಂತೆ. ಇನ್ನು ಬಾಲಕರ ಶೌಚಾಲಯವೇ ಇಲ್ಲವಂತೆ. ಮಕ್ಕಳು ಶೌಚಾಲಯಕ್ಕಾಗಿ ಹೋದರೆ ಹೊರಗಡೆ ಹೋಗಬೇಕು, ಲೇಟಾದರೆ ವಿದ್ಯಾರ್ಥಿಗಳಿಗೆ ಹೊಡೆಯುತ್ತಾರಂತೆ. ಮೆನು ಚಾರ್ಟ್ ಪ್ರಕಾರ ಅನ್ನ ಸಾಂಬಾರ್ ಗುರುವಾರ ದಿನ ಕೊಡಬೇಕಿತ್ತು, ಆದರೆ ಪಲಾವ್ ನೀಡುತ್ತಿದ್ದಾರೆ. ಒಂದು ದಿನ ಸರಿಯಾಗಿ ಇದ್ದರೆ ಇನ್ನೊಂದು ದಿನ ಸರಿಯಾಗಿ ಇರುವುದಿಲ್ಲ. ಮೊಟ್ಟೆ ಕೊಟ್ಟು 2-3 ವಾರಗಳಾದವು. ಬಾಳೆಹಣ್ಣು, ಶೇಂಗಾ ಚಿಕ್ಕಿ ಅವರಿಗೆ ತಿಳಿದಾಗ ಕೊಡುವರಂತೆ. ಸುದ್ದಿಗ ಮಾಧ್ಯಮದವರು ಬಂದಿರುವುದರಿಂದ ಊಟಕ್ಕೆ ಈ ದಿನ ನಮ್ಮನ್ನು ಕೂರಿಸಿ ಊಟ ಮಾಡಿಸುತ್ತಿದ್ದಾರೆ. ಹೀಗೆಲ್ಲ ವಿದ್ಯಾರ್ಥಿಯ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಸಮಸ್ಯೆಗೆ ಪರಿಹಾರ ಯಾವ ರೀತಿ ಸಿಗುತ್ತದೆ ಎಂಬುದು ಇಲ್ಲಿ ಪ್ರಶ್ನೆಯಾಗಿದೆ ಎಂದು ಸಾರ್ವಜನಿಕರು ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿ, ಕಾಲೇಜು ಮತ್ತು ಶಾಲಾ ಕಟ್ಟಡದ ಮೇಲೆ ಅನೇಕ ದುಶ್ಚಟಗಳು ನಡೆಯುತ್ತಿವೆ. ಇದೆಲ್ಲ ನೋಡಿ ಮಕ್ಕಳ ಮೇಲೆ ಪರಿಣಾಮ ಉಂಟು ಮಾಡಬಹುದು ಎಂದು ಪೋಷಕರು ಆತಂಕದಲ್ಲಿದ್ದಾರೆ. ಅದಕ್ಕೆ ಕಡಿವಾಣ ಯಾವಾಗ ಎಂಬುದು ಪ್ರಶ್ನೆಯಾಗಿ ಉಳಿದಿದೆ. ಈ ಶಾಲೆಗೆ ಸರಿಯಾದ ರೀತಿಯ ಕಾಂಪೌಂಡ್ ಇಲ್ಲ. ಹೀಗಾಗಿ ಇಲ್ಲಿನ ECO ಕ್ಷೇತ್ರ ಶಿಕ್ಷಣಾಧಿಕಾರಿ ಇಂತಹ ಶಾಲೆಯ ಬಗ್ಗೆ ಗಮನ ಹರಿಸಿ ಇದಕ್ಕೆ ಪರಿಹಾರ ಮಾಡಿ ಮತ್ತು ಇಲ್ಲಿ ತಪ್ಪು ಮಾಡಿದವರಿಗೆ ಶಿಕ್ಷೆ ನೀಡಬೇಕು. ಒಟ್ಟಿನಲ್ಲಿ ಶಾಲೆ ಎಂದರೆ ದೇವಾಲಯಕ್ಕೆ ಎಂದು ಕೈ ಮುಗಿದು ಒಳಗೆ ಬಾ ಎಂತೆಲ್ಲ ಹೇಳ್ತಾರೆ. ಆದರೆ ಇಲ್ಲಿ ಸ್ವಚ್ಛತೆ ಇಲ್ಲದೆ ಮಕ್ಕಳಿಗೆ ಕಲಿಯಲು ಬೇಜಾರವಾಗುತ್ತಿದ್ದಂತೆ ಎಂದು ಇಲ್ಲಿನ ಸಾರ್ವಜನಿಕರು, ಸಂಘಟನೆಕಾರರು ತಿಳಿಸಿದರು. ಸರ್ಕಾರಿ ಶಾಲೆಗೆ ಮಕ್ಕಳನ್ನು ಕಳಿಸಿ, ಸರ್ಕಾರಿ ಶಾಲೆಯನ್ನು ಉಳಿಸಿ ಎಂದು ಸರ್ಕಾರ ಹೇಳುತ್ತದೆ. ಆದರೆ ಇಲ್ಲಿಯ ವಾತಾವರಣ ನೋಡಿದರೆ ಏನೆಂಬುದು ಪ್ರಶ್ನೆ ಹಾಗೆ ಉಳಿದಿದೆ.
ಅದು ನೀರು ಸರಿ ಇದೆ ಇಲ್ಲ.
ಹ್ಞೂ
ಅದು ನಾಲ್ಕು ನಲ್ಲಿ ಇದಾವ ಅಷ್ಟ.
ಹ್ಞೂ
ಅವು ಭಾಳ ಗಲಾಟೆ ಆಗುತ್ತೆ ಸರ್ ಅದು.
ಹಾಂ, ಊಟದ ಪ್ಲೇಟ್ ಇಲ್ಲಲ್ಲ ಅದಕ್ಕೆ ನೀವು.
ಶೌಚಾಲಯ ಹುಡ್ರಿಗಿಲ್ಲ, ಹುಡುಗಿ ಲೇಡೀಸ್ ಒಂದೇ ಇದೆ.
ಹ್ಞೂ
ಹೊರಗಡೆ ಹೋಗ್ತಾ ಇದೀವಿ. ಆ ಸೈಡ್ ಹೋಗ್ಬರ್ಬೇಕು.
ಹ್ಞೂ
ಹಾಸ್ಟೆಲ್ ಸೈಡ್.
ಹ್ಞೂ
ಮತ್ತೆ ಕುಡಿಯಕ್ಕೆ ನೀರು ಸರಿ ಇಡಲ್ಲ.
ಹ್ಞೂ
ಮತ್ತೆ ಎಷ್ಟದು 12 ಗಂಟೆ ಸುಮಾರು ಇಡ್ತಾರ.
ಹ್ಞೂ
ಮತ್ತೆ ಅಲ್ಲಿ ಹಾಸ್ಟೆಲ್ ಹತ್ರ ಹೋಗ್ಬರತ್ತೆ ಲೇಟ್ ಆಗುತ್ತೆ. ಮತ್ತೆ ಲೇಟ್ ಆಗಿ ಬಂದ್ರೆ ಮತ್ತೆ ಹೊಡಿತಾರೆ.
ಹ್ಞೂ
ಅದು ಟಾಯ್ಲೆಟ್ ಆಗ್ಬೇಕು ಮತ್ತೆ.
ಹ್ಞೂ ಇದು ಇಲ್ಲಿ ಊಟಕ್ಕೆ ಡೈಲಿ ಹಿಂಗೆ ಕುಂದ್ರಿಸ್ತಿದ್ರ?
ಅದು ಇಲ್ಲ, ಈ ಒಂದೇ ಸರಿ ಕುಂದಿರ್ಸಿರೋದು, ಒಂದೇ ದಿನ ಕುಂದಿರ್ಸಿರೋದು, ಯಾವತ್ತೂ ಕುಂದಿರ್ಸಿಲ್ಲ.
ಇವತ್ತೊಂದೇ ದಿನ ಹಿಂಗೆ ಕುಂದ್ಸಾರ? ಹಾಂ, ಯಾವತ್ತೂ ಕುಂದ್ರಿಸಿಲ್ಲ. ಹಾಂ, ಓಕೆ.
ಅಂಗಡಿ ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಹುಡುಗರೆಲ್ಲ ಬಂದುಬಿಟ್ಟು ಹೇಳ್ತಿದ್ದಾರೆ ಏನಂತ, ಇಲ್ಲಿ ಊಟದ್ದು ಪ್ರಾಬ್ಲಮ್ಮು ಮತ್ತು ಹೊರಗಡೆ ಶೌಚಾಲಯದ್ದು ಹೇಳಿದರು. ಹಾಗಾಗಿ ಒಂದು ಹುಡುಗನ ಕೇಳಿದ್ವಿ, ಹಿಂಗೆ ಇವತ್ತು ಏನು ಅಂತಂದೇಳಿ. ಮಡಿವಾಳ ನಾಗರಾಜ್ ಅಂತ ಒಂದು ಹುಡುಗ, ಆ ಹುಡುಗ ಏನಂದರೆ ಕೇಳಿದ್ದಕ್ಕೆ ಏನೋ ಇಲ್ಲಿ ಸ್ಕೂಲ್ ಹುಡುಗರು ಊಟ ಸರಿ ಇಲ್ಲ ಅಂತ ಕೇಳಿದ್ದಕ್ಕೆ ಹಿಡ್ಕೊಂಡು ಹೊಡೆದಿದ್ದಾರಂತೆ. ಇವತ್ತು ಆ ಹುಡುಗ ಬಂದಿಲ್ಲ ಆ್ಯಕ್ಚುಲಿ. ಹಾಗಾಗ್ಬಿಟ್ಟು ಇಲ್ಲಿ ಮತ್ತು ನಮ್ಮೂರಲ್ಲಿ ದೊಡ್ಡವ್ರನ್ನ ಕರ್ಕೊಂಡು ಬಂದಿದ್ದೀವಿ.
ಅದಕ್ಕಾಗಿನೇ ನಿಮ್ಮ ಮುಖಾಂತರ ಸತ್ಯನೂ ಮಾಸ್ಟ್ರುಗಳಿಗೆ ಈ ರೀತಿ ಇನ್ನು ಮೇಲಾದ್ರೂ ಸದ್ಯಕ್ಕೂ ನಡಿಬಾರ್ದು. ನಮ್ಮ ಕೋಗಳಿ ಗ್ರಾಮದಾಗ ಐತಲ್ಲ ಈ ಸ್ಕೂಲಿಗೆ ಒಂದು ಒಳ್ಳೆಯ ಹೆಸರು ಐತಿ, ಯಾರಿಂದ ಆದ್ರೂ ಸತ್ಯಕ್ಕೂ ಕೆಟ್ಟ ಹೆಸರು ಬರಬಾರ್ದು ಅಂತ ನಾನು ಕಳಕಳಿಯಿಂದ ಕೇಳ್ಕೊಳ್ತೇನೆ.
ಸರ್, ಇಲ್ಲಿ ಊಟದ ವಿಚಾರವಾಗಿ ಪ್ಲೇಟ್ಗಳು ಇರಲಿಲ್ಲ, ಅದ್ರ ಬಗ್ಗೆ ಮಕ್ಕಳಿಗೆ ಈಗ ನೀವೇ ನೋಡಿದ್ರಿ, ಕೆಲವು ಮಕ್ಳಿಗೆ ಪ್ಲೇಟ್ ಇದ್ದಿಲ್ಲ, ಕೆಲವು ಮಕ್ಳಿಗೆ ಪ್ಲೇಟ್ ಇತ್ತು. ಅದು ಅನ್ನ ಏನೋ ಸರಿ ಇಲ್ಲ ಅಂತ ಒಬ್ಬರು ಮಕ್ಕಳು ಮಾತಾಡಿದ್ರು.
ತಾರತಮ್ಯ ಆಗುತ್ತೆ. ಆಮೇಲೆ ಊಟದ ಬಗ್ಗೆ ಐತಲ್ಲ ಕಾಳಜಿ ವಹಿಸ್ತಕ್ಕಂಥದ್ದು ಅವ್ರ ಟೀಚರ್ ಕರ್ತವ್ಯಗಳು, ಅವ್ರು ಮಾಡ್ಬೇಕು, ಅದು ಸರಿಯಾದ ರೀತಿ ಮಾಡ್ಬೇಕು. ಅದು ನಮ್ಮ ಗಮನಕ್ಕೆ ಬಂದಿಲ್ಲ ಸರ್, ಇದುವರೆಗೂ ಊರಿನವ್ರ ಗಮನಕ್ಕೆ ಬಂದಿಲ್ಲ. ಇವತ್ತೇ ಹುಡುಗರುಗಳು ನಮ್ಮ ವಿಷಯ ಹಿಂಗೆ ಹಿಂಗಾಯ್ತಣ್ಣ ಅಂತಂದು ವಿಷಯ ತಿಳಿಸಿದ್ರು. ಅದನ್ನು ನಾವು ಅವ್ರ ತಾಗ ಮಾತಾಡ್ಕೊಂಡು ಸರಿ ಮಾಡ್ತೀವಿ ಅಂತಂದು.
ಇಲ್ಲಿದೆ. ಇವತ್ತು ಶಾಲೆಯಲ್ಲಿ ಕ್ರೀಡೆಯ ಬಗ್ಗೆ ಹೇಳ್ಬೇಕಂದ್ರೆ ಸುಮಾರು ವಿಭಾಗ ಮಟ್ಟದ, ಜಿಲ್ಲಾ ಮಟ್ಟದವರೆಗೂ ಕೂಡ, ರಾಜ್ಯ ಮಟ್ಟದವರೆಗೂ ಕೂಡ ಹೆಸರು ಮಾಡಿರ್ತಕ್ಕಂಥ ಶಾಲೆ. ಈಗಿರ್ತಕ್ಕಂಥ ಶಿಕ್ಷಕರು ಮತ್ತು ಸಂಬಂಧಪಟ್ಟಂಥ ಇಲಾಖೆಯವರು ಇದ್ರ ಬಗ್ಗೆ ಜವಾಬ್ದಾರಿಯನ್ನು ತಗೊಂಡು ಶಾಲೆಯನ್ನು ಸುವ್ಯವಸ್ಥಿತ ರೀತಿಯಲ್ಲಿ ಇಟ್ಕೊಂಡು ಹೋಗಬೇಕು. ಬಿಸಿ ಊಟದಲ್ಲಿ ಆಗ್ತಕ್ಕಂಥ ತಾರತಮ್ಯವನ್ನು, ಅಲ್ಲಿರ್ತಕ್ಕಂಥ ಲೋಪದೋಷಗಳನ್ನು ಸರಿಪಡಿಸದೆ ಹೋದರೆ ಮುಂದಿನ ದಿನಗಳಲ್ಲಿ ಸಂಬಂಧಪಟ್ಟಂಥ ಇಲಾಖೆಯವರ ನೇತೃತ್ವದಲ್ಲಿ ಮತ್ತು ನಾವು ಗ್ರಾಮಸ್ಥರೆಲ್ಲರೂ ಕೂಡ ಒಂದು ಪ್ರತಿಭಟನೆ ಮೂಲಕ ಅವರಿಗೆ ಉತ್ತರವನ್ನು ಕೊಡಬೇಕಾಗ್ತದೆ ಅಂತೇಳಿ ಅವ್ರಿಗೆ ಈ ಮೂಲಕ ತಿಳಿಸ್ಲಿಕ್ಕೆ ಬಯಸ್ತೇವೆ.
ಇಲ್ಲಿ ಬಂದು ಇದಾಯ್ತು ಅಂತ ಜೊತೆಗಿರ್ರಿ ನೀವು.
ಪ್ಲೇಟ್ ಸಾಲದೆ ಬಂತು, ಆಮೇಲೆ ಕ್ಲೀನ್ ಇರಲಿಲ್ಲ, ಅದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಹಾಂ ಸರ್. ಇಲ್ಲ ಸರ್, ಕ್ಲೀನ್ ಇದೆ ಸರ್.
ಹಾಂ,
ಪ್ಲೇಟು ಮೊದಲು ಇನ್ನೂ ಕಡಿಮೆ ಇದ್ದು ಸರ್. ಮೊನ್ನೆ ಒಂದು 50 ಪ್ಲೇಟು ತಂದು ಕೊಟ್ಟಿದ್ವಿ ಸರ್. 50 ಪ್ಲೇಟು, 50 ಲೋಟ ಕುಡಿಲಿಕ್ಕೆ, ಊಟ ಮಾಡಲಿಕ್ಕೆ ಲೋಟ. ಇನ್ನೂ ಶಾರ್ಟೇಜ್ ಇದೆ ಸರ್. ಇನ್ನೊಂದು 15-20 ಶಾರ್ಟೇಜ್ ಬರ್ಬೋದು. ಕೆಲವು ಮಕ್ಕಳು ಅವರು ಬ್ಯಾಗಲ್ಲಿ ತೊಗೊಂಬರ್ತಾರೆ ಕೆಲವರು.
ಯಾಕೆ ತಗೊಂತಾರೆ? ಇಲ್ಲಿ ಊಟ ಚೆನ್ನಾಗಿರಲ್ವಾ?
ಅಲ್ಲ, ಊಟ ಅಲ್ಲ ಸರ್, ತಟ್ಟೆ ತರ್ತಾರೆ ಅವರು.
ಹಾಂ ಹಾಂ ಹಾಂ, ಓಕೆ ಓಕೆ ಓಕೆ
ಈ ತಟ್ಟೆಲಿ ನಾವು ಊಟ ಮಾಡಲ್ಲ, ನಮ್ಮ ತಟ್ಟೆಯಲ್ಲೇ ಊಟ ಮಾಡ್ತೀವಿ ಅಂತ ಹುಡುಗಿರು ತರ್ತಾರೆ ಸರ್.
okay okay.
ಇವತ್ತೇನಾಗಿದೆ, ಅವ್ರು ತಂದಿಲ್ಲ ಇಲ್ಲಿಗೆ.
ಹಾಂ ಹಾಂ, ಇವತ್ತು ಸರ್ ಇನ್ನೊಂದು, ಎಂದೂ ಕುಂದರ್ಸಲಾರ್ದರು ಇವತ್ತು ಕೂರಿಸಿ ಊಟ ಮಾಡಿಸಿದ್ರಂತೆ.
ಹಂಗಾಗಿ ಸ್ವಲ್ಪ. ಹಾಂ, ಪ್ರತಿದಿನ ಕೂಡಿಸಿ ಊಟ ಮಾಡಿಸೋದು.
ಈಗ ಮಕ್ಕಳು ಹೇಳೋದು ಸುಳ್ಳನ, ನೀವು ಹೇಳೋದು ಸುಳ್ಳನ?
ಕೇಳ್ರಿ, ಎಲ್ಲ ನಮ್ಮ ಸ್ಟಾಫ್ ಇದೆ, ಟೀಚರ್, ಮಕ್ಕಳು
ಸ್ಟಾಫ್ನು ಹೇಳಿರ್ತಾರ, ಮಕ್ಕಳು ಹೇಳೋ ಸುಳ್ಳನ, ನೀವು ಹೇಳೋದು?
ಕೂಡಿಸಿ ಪ್ರೇಯರ್ ಮಾಡ್ತೀವಿ ಸರ್ ನಾವು ಪ್ರತಿದಿನ.
ಹಾಂ,
ಆದ್ರೆ ಏನಾಗುತ್ತೆ ಅಂದ್ರೆ ಒಂದೊಂದ್ಸರಿ ಅವಸರ ಆಗುತ್ತೆ ಅಂತ ಹೇಳಿ ಕೂಡಿಸ್ಬಿಟ್ಟು ಲೈನ್ ಹಿಡಿದು ಊಟ ಮಾಡಿಸಿ, ಏನು ತಟ್ಟೆಗೆ ಬಡಿಸಿ ಆಮೇಲೆ ಕೂಡಿಸಿ ಪ್ರೇಯರ್ ಮಾಡಿಸ್ತೀವಿ ಸರ್.
ಇಲ್ಲಿ ಶೌಚಾಲಯ ವ್ಯವಸ್ಥೆ ಕೇವಲ ಬಾಲಕಿಯರು ಮಾತ್ರ ಇದೆ ಅಂತೆ, ಬಾಲಕರಿಗಿಲ್ಲಂತೆ.
ಹ್ಞೂ ಸರ್, ಬಾಲಕರಿಗಿದೆ ಸರ್.
ಅದ್ರ ಬಗ್ಗೆ ನೀವು?
ಮೊನ್ನೆ ಈಗ ಸರ್, ನಿನ್ನೆ ಅಲ್ಲ ಸರ್, 4 days sir ready ಮಾಡಿದ್ದೀವಿ ಸರ್. ರೆಡಿ ಮಾಡಿ ಈಗ ನೀರಿನ ಸಪ್ಲೈ ಅದನ್ನೇ ಮಾಡಿ ನಿನ್ನೆ ನೋಡಿ ಅದು ಪೈಪ್ ಲೈನ್ ಮಾಡಿದ್ದೀವಿ ನೋಡಿ, ನಿನ್ನೆ ಮಾಡಿದ್ದೀವಿ.
ಹ್ಞೂ
ಇವತ್ತು ಅಥವಾ ನಾಳೆ ಅದು ರೆಡಿ ಆಗುತ್ತೆ ಸರ್, ಬಾಯ್ಸ್ ಕೂಡ.
ಇಲ್ಲಿ ಮಕ್ಕಳಿಗೆ, ಕೆಲವೊಂದು ಮಕ್ಕಳಿಗೆ ಭೇದ ಭಾವ ಮಾಡಿ ಸ್ಪೋರ್ಟ್ಸ್ನಲ್ಲಿ ಸೇರ್ಸ್ಕೊಂತಾರಂತ.
ಏಯ್, ಸಾಧ್ಯ ಇಲ್ಲ.
ಸರ್, ನಾವು ಹೇಳೋದಲ್ಲ, ಮಕ್ಕಳು ಯಾರು ಸರ್ ಅವ್ರು ಹೇಳ್ತಾರೆ ಕೇಳ್ತದೆ ನಿಮ್ಮ.
ಹಾಂ. ಇಲ್ಲ ಸರ್, ತಪ್ಪು, ಸುಳ್ಳು ಸರ್ ಅದು.
ಓಕೆ, ನೀವು ಅದನ್ನ ಕರೆಕ್ಷನ್ ಮಾಡ್ಕೊಂಡಿದ್ದೀರ ಅಂತ ನನಗೆ ನಂಬಿಕೆ ಇದೆ ಸರ್.
ಏ, ಖಂಡಿತ ಇಲ್ಲ ಸರ್, ಭೇದ ಭಾವ ಇಲ್ಲ.
Okay okay sir.
ಇಲ್ಲಿ ಎಲ್ಲರೂ ಕೂಡ ಒಂದೇ, ಜಾತಿ ತಾರತಮ್ಯ ಯಾವುದೂ ಇಲ್ಲ ಸರ್. ಇಲ್ಲಿ ಎಲ್ಲ ಒಂದೇ ತರ ನೋಡ್ತೀವಿ ಸರ್ ಎಲ್ಲರೂ ಕೂಡ.
Okay ಸರಿ ಸರ್. ಮೊದಲು ಈಗ ಇನ್ನೊಂದು, ಈ ಶಾಲೆ ಬಗ್ಗೆ ಇಲ್ಲಿ ಇನ್ನೂ ಏನೇನು ಸೌಲಭ್ಯ ಬೇಕು, ಅದ್ರ ಬಗ್ಗೆ ನೀವು ಸರ್ಕಾರಕ್ಕೆ ಏನು ಮನವಿ ಮಾಡ್ಕೊಳ್ತೀರಿ?
ಹಾಂ ಸರ್. ನಮಗೇನ್ ಬೇಕಂದ್ರೆ ಸರ್, ಕಾಂಪೌಂಡ್ ಮೊದಲು ಬಂದೋಬಸ್ತ್ ಆಗ್ಬೇಕು ಸರ್. ನಮಗೆ ಸಂಜೆ ವೇಳೆಯಲ್ಲಿ ಈ ಊರವರೆಲ್ಲ ದಾಂಧಲಿ ಮಾಡ್ತಾರೆ ಸರ್, ಕುಡ್ದು ತಿಂದು ಎಲ್ಲ ಬಾಟ್ಲಿಲ್ಲೇ ಬಿಟ್ಟು ಹೋಗ್ತಾರೆ. ಪ್ರತಿದಿನ ಬಂದು ನಾವು ಕ್ಲೀನ್ ಮಾಡಿಸ್ತೀವಿ ಸರ್. ಅದ್ರ ಸಂಬಂಧನೇ PDOಗೆ ಮತ್ತು ಅಧ್ಯಕ್ಷರಿಗೆ, ಮೆಂಬರ್ಗಳಿಗೆ, SDMCರಿಗೆ ಕೂಡ ನಾನು ಮನವಿ ಮಾಡ್ಕೊಂಡಿದ್ದೀನಿ ಸರ್. ನಾವು ಮಾಡ್ತೀವಿ ಅಂತ ಹೇಳ್ತಾರೆ ಸರ್. ಸಾಮಾನ್ಯ ಮುಂದಿನ ದಿನಗಳಲ್ಲಿ ಅದು ರೆಡಿ ಆಗುತ್ತೆ ಸರ್.
PDO ಇದ್ರೆ ಏನಂದ್ರು ಸರ್ ಇದ್ರ?
ಜೊತೆಗೆ PDO estimate ಆಗಿದೆ ಸರ್. ಅವ್ರ ಮೆಂಬರ್ಗಳು ಮಾಡಿಸ್ಲಿಕ್ಕೆ ತಯಾರಿಲ್ಲ, ಯಾರು.
ಬೇಟೆ ನಿಮ್ಮದು, ಸುದ್ದಿ ನಮ್ಮದು.